ಅಂಗಾಂಗ ದಾನ ಜಾಗೃತಿ ಜಾಥಾ ಅಭಿಯಾನ. ಬಿ ಜಿ ಎಸ್ ಆಸ್ಪತ್ರೆ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಾಕಥಾನ್ ಜರುಗಿತು. ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯ ದಿವ್ಯ ಸಾನ್ನಿಧ್ಯದಲ್ಲಿ ವಾಕಥಾನ್ಗೆ ಚಾಲನೆ. ವಾಕಥಾನ್ ಜಾಥಾದಲ್ಲಿ ಜಾಗೀರ್ತಿನಾಥ ಸ್ವಾಮೀಜಿ, ಮಾದರ ಚೆನ್ನಯ್ಯ ಸ್ವಾಮೀಜಿ, ಶಾಖಾ ಮಠದ ಯತಿವರ್ಯರು, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ, ಕುಣಿಗಲ್ ಶಾಸಕ ರಂಗನಾಥ್, ಪೊಲೀಸ್ ಇಲಾಖೆಯ ಸಲೀಂ, ಚಿತ್ರನಟ ಧ್ರುವ ಸರ್ಜಾ, ಜಿಲ್ಲಾಧಿಕಾರಿ ಕುಮಾರ್, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ರಾಜಕೀಯ ಮುಖಂಡರಾದ ಪ್ರತಾಪ್ ಸಿಂಹ, ಸುರೇಶ್ ಗೌಡ ಇತರರು ಉಪಸ್ಥಿತರಿದ್ದರು.
ಬಗೆಗೆ ಎಲ್ಲರೂ ಕೂಡ ಹೇಳಿದರು, ನಿಮಗೂ ಕೂಡ ಗೊತ್ತಾಗಿದೆ. ಕಳೆದ ಈ ಒಂದು ಇನಿಷಿಯೇಟಿವ್ ಸ್ಟಾರ್ಟ್ ಆದಮೇಲೆ ಮುನ್ನೂರೈವತ್ತಕ್ಕಿಂತ ಹೆಚ್ಚಿನ ದಾನಿಗಳು ಬಂದು ಈಗಾಗಲೇ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ಇನ್ನು ಅದೆಷ್ಟು ಜನ ಮಾಡಿಸ್ಕೊಡ್ತೀರಿ ನೋಡೋಣ. ಚಲುವರಾಯಸ್ವಾಮಿ ಅವರು ಹೇಳ್ತಾ ಇದ್ರು, "It looks like a ocean" ಅಂತ. ಈ ಓಷನ್ ಥರ ಕಾಣಿಸ್ತಾ ಇರ್ತಕ್ಕಂಥ ನಾವುಗಳು ಎಷ್ಟು ಜನ ರಿಜಿಸ್ಟರ್ ಮಾಡಿಸ್ತೇವೆ ನೋಡಿ, ಅದರ ಆಧಾರದ ಮೇಲೆ ಇವತ್ತಿನ effectiveness of the program we can measure. Kuvempu ಅವರು ಹೇಳಿದರು, "ದೇಹವಿದು ನೀನಿರುವ ಗುಡಿಯೆಂದು ತಿಳಿದು ಗುಡಿಸುವೆನು ದಿನ ದಿನವೂ ದೇವದೇವ." Our physical body is not mere body, rather this is a temple for the soul. ನಾವು ವಾಸ ಮಾಡ್ತಕ್ಕಂಥ ಮನೆ ಹೊರಗಿನ ಮನೆ ಅಲ್ಲ, ಇದು ದೇಹದ ಮನೆ. ಇಂಥ ಪವಿತ್ರವಾಗಿರ್ತಕ್ಕಂಥ ದೇವಸ್ಥಾನದ ರೂಪದಲ್ಲಿರ್ತಕ್ಕಂಥ ಈ ದೇಹ, ಆತ್ಮ ಈ ದೇಹವನ್ನು ಬಿಟ್ಟ ನಂತರದಲ್ಲಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಉಳಿಲಿಕ್ಕೆ ಅವಕಾಶ ಇದೆ. ಯಾವ ರೀತಿಯಲ್ಲಿ? ಜಗತ್ತನ್ನು ನೋಡುವ ಮುಂದುವರಿಕೆಗಾಗಿ ನಮ್ಮ ಕಣ್ಣುಗಳಿದ್ದಾವೆ. ನಮ್ಮ ದೇಹದ ಹಲವಾರು ಭಾಗಗಳನ್ನು ಶುದ್ಧಿಗೊಳಿಸ್ಕೊಡ್ತಕ್ಕಂಥ ಲಿವರ್ ಮತ್ತು ಕಿಡ್ನಿ ಇದ್ದಾವೆ, ಶ್ವಾಸಕೋಶ ಇದೆ, ಹೃದಯ ಇದೆ. ಎಲ್ಲವನ್ನು ಕೂಡ ಸತ್ತ ನಂತರದಲ್ಲಿಯೂ ಕೂಡ ನಾವು ಇವುಗಳ ಮುಖಾಂತರ ಬದುಕಲಿಕ್ಕೆ ಅವಕಾಶ ಇದೆ. ಅವಶ್ಯಕತೆ ಇರತಕ್ಕಂಥವರಿಗೆ ಇವುಗಳನ್ನು ದಾನ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ಮಾಡಲಿಕ್ಕೆ ಒಂದು ಅರಿವಿನ ಒಂದು ಕಾರ್ಯಕ್ರಮ ಇದಾಗಿದೆ. ಇಷ್ಟು.
ನಮ್ಮ ಜೀವಿತಾವಧಿಯಲ್ಲಿ ನಾವು ಕಂಡಂಥ ಆಚಾರ್ಯ ತ್ರಯರು ಯಾರು ಅಂತ ಹೇಳಿದ್ರೆ ಬಾಲಗಂಗಾಧರನಾಥ ಸ್ವಾಮೀಜಿಯವರು, ಶಿವಕುಮಾರ್ ಸ್ವಾಮೀಜಿಯವರು ಹಾಗೂ ಪೇಜಾವರದ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿಯವರು. ಆ ಪರಂಪರೆಯನ್ನ ಮುಂದುವರಿಸುವಂತಹ ಶಕ್ತಿಯನ್ನ ಹೊಂದಿರುವಂಥವರು ನಮ್ಮ ನಿರ್ಮಲಾನಂದನಾಥ ಸ್ವಾಮೀಜಿಯವರು. ಸಾಮಾನ್ಯವಾಗಿ ಯತಿವರ್ಯರಾಗಬೇಕು ಅಂತಂದ್ರೆ ವೇದ ಉಪನಿಷತ್ತುಗಳನ್ನ ಕಲಿಬೇಕಾಗತ್ತೆ, ಶಾಸ್ತ್ರಗಳನ್ನ ವಿಧಿವಿಧಾನಗಳನ್ನ ಕಲಿಬೇಕಾಗತ್ತೆ. ಆದ್ರೆ ನಮ್ಮ ಸ್ವಾಮೀಜಿಯವರು ವೇದ ಉಪನಿಷತ್ತುಗಳ ಜೊತೆಗೆ ವಿಜ್ಞಾನವನ್ನು ಕಲಿತಂತಹ ಸ್ವಾಮೀಜಿಯವರು.
ಇಲ್ಲಿ ಅಂಗಾಂಗ ದಾನದ ಶಿಬಿರವನ್ನು ಮಾಡುವ ಮುಖಾಂತರವಾಗಿ ಜನರ ಪ್ರಾಣ ರಕ್ಷಣೆಯನ್ನ ಮಾಡೋದಕ್ಕೆ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಮುಂದಾಗಿದ್ರೆ, ಇದೇ ಮಠಕ್ಕೆ ಸೇರಿದಂತಹ ಯೋಗಿ ಆದಿತ್ಯನಾಥ್ ಅವರು ಕಾನೂನು ಸುವ್ಯವಸ್ಥೆಯನ್ನು ಸರಿಪಡಿಸುವ ಮುಖಾಂತರ ಅಲ್ಲೂ ಜನ ಜನರ ಪ್ರಾಣ ರಕ್ಷಣೆಯನ್ನು ಮಾಡ್ತಿದ್ರು. ಇವರಿಬ್ಬರಿಗೂ ಕೂಡ ಆ ತಾಯಿ ಚಾಮುಂಡೇಶ್ವರಿ, ಇಗ್ಗುತಪ್ಪ ದೇವರು, ಕಾವೇರಿ ತಾಯಿ, ನಮ್ಮ ಹಾಸನಾಂಬೆ ಇನ್ನು ಶಕ್ತಿಯನ್ನ, ಚೈತನ್ಯವನ್ನ, ದೀರ್ಘಾಯುಷ್ಯವನ್ನು ಕೊಡಲಿ, ನಮ್ಮನ್ನು ಇದೇ ರೀತಿಯಲ್ಲಿ ಅವರು ಪ್ರೇರೇಪಿಸಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಆ್ಯಂಡ್ ರಿಯಲ್ ಹೀರೋ ಅಂದರೆ ಅವರೇ. ಯಾಕೆಂದರೆ ಇಂಡಿಯಾದಲ್ಲಿ ಸರಿಸುಮಾರು ಆ, ಒಂದು ಅರವತ್ತು ಸಾವಿರ ಜನಕ್ಕೆ ಕಿಡ್ನಿ ಪ್ರಾಬ್ಲಮ್ಸ್ ಇದೆ, ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಲಿವರ್ ಫೇಲ್ಯೂರ್ ಅನ್ನೋದೊಂದು ಇದೆ. ಆ, ಇಷ್ಟು ಜನಕ್ಕೆ ಅಂದರೆ ಮ್ಯಾಕ್ಸಿಮಮ್ ಜನಕ್ಕೆ ನೆರವಾಗ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಆ್ಯಂಡ್ ಡೆಫಿನೆಟ್ಲಿ ಆ ಭಗವಂತನ ಅನುಗ್ರಹ ಇಲ್ಲದೆ ಏನೂ ಆಗಲ್ಲ. And God and has God has chosen you, sir. Definitely ಎಲ್ಲ ತಾಯಂದರ ಆಶೀರ್ವಾದ ನಿಮಗಿದೆ ಸರ್. ಗುರುಗಳು ನಮಗೆಲ್ರಿಗೂ ಒಂದು ಇನ್ಸ್ಪೈರಿಂಗ್ ಹೀರೋ ಅಂತಲೇ ಹೇಳ್ಬೋದು. ಆ, ನಮ್ಮಲ್ಲೇ ಒಂದು ನಮ್ಮ ಗರುಡ ಪುರಾಣಲ್ಲೇ ಇದೆಯಲ್ಲ, ನಾವು ನಿಧನ ಆದಮೇಲೆ ದೇಹ ಸಂಸ್ಕಾರ ಅಂತ ಮಾಡ್ತಾರೆ, ಆತ್ಮ ಸಂಸ್ಕಾರ ಅಂತ ಮಾಡಲ್ಲ. ಆತ್ಮ ಹೋಗಿ ದೇಹ ನಾವು ನೋಡುತ್ತಂತೆ ಏನು ಮಾಡ್ತಾ ಇದ್ದೇನೆ ಅಂತ. ಸೊ ದೇಹನೇ ನಾವು ಕರೆಕ್ಟಾಗಿ ಉಪಯೋಗಿಸಿದ್ರೆ, ಅಂದರೆ ನಮ್ಮ ದೇಹದಿಂದ ಇನ್ಯಾರಿಗೋ ಜೀವ ಸಿಗತ್ತೆ ಅಂದರೆ ನಮ್ಮ ಆತ್ಮ ತುಂಬಾ ಖುಷಿಯಾಗಿ ಇಹಲೋಕಕ್ಕೆ ತೆರಳುತ್ತೆ ಅಂತ ಹೇಳ್ತಾರೆ. ಸೊ ದಯವಿಟ್ಟು ಎಲ್ಲರೂ ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ನಾವಿಲ್ದಿದ್ರು ನಮ್ಮಿಂದ ಬೇರೆಯವ್ರು ಒಳ್ಳೇದಾಗತ್ತೆ ಅಂದರೆ ಏನು ಬೇಕಾದರೂ ಮಾಡೋಣ. ಮೊನ್ನೆನೂ ಅಷ್ಟೇ, ಆ, ನಮ್ಮ ಸುದೀಪ್ ಸರ್ ಅವರ ಧರ್ಮಪತ್ನಿಯ ಅವರೂ ಆರ್ಗನ್ ಡೊನೇಷನ್ ಬಗ್ಗೆ ಮಾತಾಡಿದ್ರು. So it is all very very inspiring and motivation thing. And ನಾನು ಮತ್ತೆ ಇನ್ನೊಂದು ಸರಿ ರಿಪೀಟ್ ಮಾಡ್ತಾ ಇದ್ದೀನಿ.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.